ನಮ್ಮ ನೆಚ್ಚಿನ ಕಬ್ಬನ್ ಪಾರ್ಕಿನ ಬ್ಯಾಂಡ್ ಸ್ಟ್ಯಾಂಡ್. ಬ್ಯಾಂಡ್ ಸ್ಟ್ಯಾಂಡ್ ಅಂದ್ರೆ ವಾದ್ಯರಂಗ. ಇಲ್ಲಿ ಪ್ರತಿ ವಾರ ಮ್ಯೂಸಿಕ್ ಇರ್ತಾ ಇತ್ತು, ಸಂಗೀತ ಕಾರ್ಯಕ್ರಮಗಳಿರ್ತಾ ಇತ್ತು. ಯಾರಂದ್ರೆ ಅವ್ರು ಬಂದು ಇಲ್ಲಿ ಸಂಗೀತ ನಡ್ಸೋ ಆಗಿರ್ಲಿಲ್ಲ. ಅದಕ್ಕೆ ಮೂರ್ ಜನ ಜಡ್ಜಸ್ ಇದ್ರು. ಅವ್ರ ಮುಂದೆ ಹಾಡಿ ಗೆದ್ದ ಮೇಲೆ ಅವ್ರ ಪರ್ಮಿಷನ್ ಕೊಟ್ಮೇಲೆ ಇಲ್ಲಿ ಬರ್ಬೇಕಾಯ್ತು. ಯಾರ ಮೂರ್ ಜನ ಜಡ್ಜ್ಗಳು? ಒಬ್ರು ನಮ್ಮೆಲ್ಲರ ಹೆಮ್ಮೆಯ ಪಿಟೀಲ್ ಚೌಡಯ್ಯನವರು, ಇನ್ನೊಬ್ರು ಆಸ್ಥಾನ ಕಲಾವಿದರಾದ ದೇವೇಂದ್ರಪ್ಪನವರು, ಮತ್ತೊಬ್ಬರು ನಮ್ಮೆಲ್ಲರ ಹೆಮ್ಮೆಯ ಕಲಾವಿದರಾದಂಥ ಹೊನ್ನಪ್ಪ ಭಾಗವತರು. ಈ ಮೂರ್ ಜನದ ಮುಂದೆ ಹಾಡಿ ಪಾಸ್ ಆದ ಮೇಲೆ ಅವ್ರ ಅನುಮತಿ ಕೊಟ್ಟಿದ್ದ ದಿನ ಬಂದಿಲ್ಲಿ ಹಾಡಬೇಕಿತ್ತು. ಆಗ ಅವ್ರ ಮುಂದೆ ಬಂದಂತ ಒಬ್ಬ ಯುವತಿ ಹಾಡ್ತಾಳೆ. ಅದನ್ನ ಕೇಳಿ ಮನಸೋತಂತ ಹೊನ್ನಪ್ಪ ಭಾಗವತರು, ಅವಳ ಸೌಂದರ್ಯವನ್ನು ನೋಡಿ ಸಹ ಮನಸೋತಂತ ಹೊನ್ನಪ್ಪ ಭಾಗವತರು, ನನ್ನ ಸಿನಿಮಾದಲ್ಲಿ ನೀವು ಯಾಕೆ ಆಕ್ಟ್ ಮಾಡಬಾರ್ದು ಅಂತ ಕೇಳಿದಾಗ, ನಮ್ಮ ಮನೆಯವ್ರನ್ನ ಕೇಳಿ ಸ್ವಾಮಿ ಅನ್ನತ್ತೆ ಆ ಹೆಣ್ಣುಡುಗಿ. ಇವ್ರು ಅವ್ರ ಮನೆಗೆ ಹೋಗಿ ಅವ್ರ ತಂದೆ ತಾಯಿಗಳನ್ನು ಒಪ್ಪಿಸಿ ಇಡೀ ಸಂಸಾರನ ಮದ್ರಾಸಕ್ಕೆ ಶಿಫ್ಟ್ ಮಾಡಿ ತಮ್ಮ ಹೆಮ್ಮೆಯ ಚಲನಚಿತ್ರ, ಕನ್ನಡಿಗರ ಹೆಮ್ಮೆಯ ಚಲನಚಿತ್ರ ಮಹಾಕವಿ ಕಾಳಿದಾಸ ನಿರ್ಮಾಣ ಮಾಡಿ ತೆರೆಗೆ ತರ್ತಾರೆ. 55ನೇ ಇಸ್ವಿಲಿ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಹೀಗೆ ತಾನು ನಟಿಸಿದ ಮೊತ್ತ ಮೊದಲ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಪಡೆದಂತ ಅದೃಷ್ಟವಂತ ಕಲಾವಿದೆ ನಮ್ಮೆಲ್ಲರ ಹೆಮ್ಮೆಯ b.sarojadevi ಅವರು. ಇವತ್ತು ಅವರು ನಮ್ಮ ನಗಲಿದ್ದಾರೆ. ಅವ್ರಿಗೊಂದು ಭಾವಪೂರ್ಣ ವಿದಾಯವನ್ನ ಹೇಳ್ತಾ ಇದ್ದೀನಿ. ಅವರು ತಮ್ಮ ಮೊತ್ತ ಮೊದಲ ರಂಗ ಪ್ರವೇಶ ಮಾಡಿದಂಥ ಬ್ಯಾಂಡ್ ಸ್ಟ್ಯಾಂಡ್ ರೀ ಇದು. 55ನೇ ಇಸ್ವಿನಲ್ಲಿ ಸಿನಿಮಾಕ್ಕೆ ಬರೋದಕ್ಕೆ ಮುಂಚೆ ಇಲ್ಲಿ ತಮ್ಮ ಕಾರ್ಯಕ್ರಮ ಕೊಟ್ಟಂತ ಬ್ಯಾಂಡ್ ಸ್ಟ್ಯಾಂಡ್ ಇದು. ನಡ್ರಿ.